ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲೆಗಳು ಬೇಕು ಮತ್ತು ಅರ್ಜಿ ಸಲ್ಲಿಸಲು ಶುಲ್ಕ ಎಷ್ಟಿರುತ್ತೆ, ಅರ್ಜಿ ಸಲ್ಲಿಸಿದ ನಂತರ ಎಷ್ಟು ದಿನದ ಒಳಗಡೆ caste and income certificate ಬರುತ್ತೆ, ಮುಖ್ಯವಾಗಿ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಿರುವ ಸೆಲ್ಫ್ ಡೆಕ್ಲರೇಷನ್ ಅಥವಾ ಸ್ವಯಂ ಘೋಷಣೆ ಪತ್ರವನ್ನು ಯಾವ ರೀತಿ ಬರಿಬೇಕು ಮತ್ತು ಎಲ್ಲ ಡಾಕ್ಯುಮೆಂಟ್ಸು ಯಾವ ಒಂದು ಸೈಜಲ್ಲಿ ಅಪ್ಲೋಡ್ ಮಾಡಬೇಕು, ಈ ಎಲ್ಲದರ ಬಗ್ಗೆ ನಾನು ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಈ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಅರ್ಜಿ ಸಲ್ಲಿಸಿದ ನಂತರ ಇಪ್ಪತ್ತೊಂದು ದಿನದ ಒಳಗಡೆನೆ ಈ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬರುತ್ತೆ ಅಂತ ಇಲ್ಲಿ ತಿಳಿಸಿರ್ತಾರೆ. ಆದರೆ ಈಗ ಅರ್ಜಿಯನ್ನು ಸಲ್ಲಿಸಿದರೆ ಒಂದು ವಾರದ ಒಳಗಡೆನೆ ಈ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು ಬರುತ್ತೆ. ನೀವು ಕನ್ನಡದಲ್ಲಿ ಈ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಅರ್ಜಿಯನ್ನು ಸಲ್ಲಿಸಿದರೆ ಒಂದು ವಾರ ಅಥವಾ ಐದು ದಿನದ ಒಳಗಡೆನೆ ನಿಮಗೆ ಸಿಗುತ್ತೆ. ಅದೇ ನೀವು ಇಂಗ್ಲೀಷಲ್ಲಿ ಈ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಅಪ್ಲಿಕೇಶನನ್ನು ಹಾಕಿದ್ರೆ ನಿಮಗೆ ಒಂದು ದಿನ ಅಥವಾ ಎರಡು ದಿನದ ಒಳಗಡೆನೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು ಸಿಗುತ್ತೆ. ನೆಕ್ಸ್ಟು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಫೀಸು ಮತ್ತು ಶುಲ್ಕ ಎಷ್ಟಿರುತ್ತೆ ಅಂತ ನೋಡೋದಾದರೆ ಕ್ಯಾಸ್ಟಿಗೆ ನಲ್ವತ್ತು ರೂಪಾಯಿ ಮತ್ತು ಇನ್ಕಮಿಗೆ ನಲ್ವತ್ತು ರೂಪಾಯಿ. ಇಲ್ಲಿ ಎರಡೂ ಬೇರೆ ಬೇರೆ ಇರುತ್ತೆ, ಒಂದೇ ಸಲ ಎರಡಕ್ಕೂ ಅಪ್ಲಿಕೇಶನ್ ಹಾಕೋದಕ್ಕೆ ಆಗೋದಿಲ್ಲ. ನೆಕ್ಸ್ಟು ಈ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು ನಿಮಗೆ ಸ್ಪೀಡ್ ಪೋಸ್ಟ್ ಮುಖಾಂತರ ಬೇಕು ಅಂತ ಅಂದರೆ ನೀವು ಎಕ್ಸ್ಟ್ರಾ ನಲವತ್ತೊಂದು ರೂಪಾಯಿ ಫೀಸನ್ನು ಕಟ್ಟಬೇಕಾಗಿರುತ್ತೆ. ಇಲ್ಲ ನಾವು ಪರ್ಸ್ನಲ್ಲಾಗಿ ನಾವೇ ಡೌನ್ಲೋಡ್ ಮಾಡ್ಕೊತೀವಿ ಅಂದರೆ ನಿಮಗೆ ಯಾವುದೇ ಒಂದು ಶುಲ್ಕನೂ ಸಹ ಇರೋದಿಲ್ಲ. ಪೋಸ್ಟಲ್ಲಿ ಬೇಕು ಅಂದರೆ ಮಾತ್ರ ನಲವತ್ತೊಂದು ರೂಪಾಯಿ ಎಕ್ಸ್ಟ್ರಾ ಫೀಸನ್ನು ನೀವು ಕಟ್ಟಬೇಕಾಗಿರುತ್ತೆ.
ಈ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಅರ್ಜಿ ಸಲ್ಲಿಸಲು ಬೇಕಿರುವ ದಾಖಲೆಗಳು ನೋಡೋದಾದರೆ ಮೊದಲನೇದಾಗಿ ಶಾಲಾ ದಾಖಲಾತಿ. ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದರೆ ಶಾಲಾ ದಾಖಲಾತಿಯನ್ನು ಸಲ್ಲಿಸ್ಬೋದು, ಅಥವಾ ಟಿ ಸಿ ಇದ್ದರೆ ಟಿ ಸಿಯನ್ನು ಬೇಕಾದರೆ ಸಲ್ಲಿಸ್ಬೋದು. ಈಗ ವಿದ್ಯಾಭ್ಯಾಸನೂ ಮಾಡ್ತಾ ಇಲ್ಲ, ಟಿ ಸಿನೂ ಇಲ್ಲ ಅಂತಂದರೆ ಅಂಥವರು ನಿಮ್ಮ ಮಕ್ಕಳು ಯಾರಾದರೂ ವಿದ್ಯಾಭ್ಯಾಸ ಮಾಡ್ತಾ ಇದ್ದರೆ ಅಂಥವರ ಒಂದು ಶಾಲಾ ದಾಖಲಾತಿಯನ್ನು ಸಹ ನೀವು ಸಲ್ಲಿಸ್ಬೋದು. Next ration card, voter I D, ಹಾಗೆ ನಿಮ್ಮ ಹತ್ರ ಹಳೇದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇದೆ ಅಂದರೆ ಅದನ್ನು ಸಹ ಅಪ್ಲೋಡ್ ಮಾಡ್ಬೋದು. ನೆಕ್ಸ್ಟು ವಂಶವೃಕ್ಷ ಮತ್ತು ಸಂಬಂಧಿಕರ ದೃಢೀಕರಣ ಪತ್ರ, ವೇತನ ಪ್ರಮಾಣ ಪತ್ರ, ಸ್ವಯಂ ಘೋಷಣೆ, ಗುರುತಿನ ಚೀಟಿ, ವಿಳಾಸದ ಪುರಾವೆ, ಇಷ್ಟು ದಾಖಲೆಗಳನ್ನು ಸಹ ನೀವು ಕಡ್ಡಾಯವಾಗಿ ಸಲ್ಲಿಸಬೇಕು ಅಂತ ಇಲ್ಲ. ಇದರಲ್ಲಿ ನೀವು ಮೂರು ದಾಖಲೆಗಳನ್ನು ಕಡ್ಡಾಯವಾಗಿ ಸಲ್ಲಿಸಬೇಕಾಗಿರುತ್ತೆ.
swayam goshane patra, ಗುರುತಿನ ಚೀಟಿ, ವಿಳಾಸದ ಪುರಾವೆ ಈ ಮೂರು ಕಡ್ಡಾಯ ಆಗಿರುತ್ತೆ. ಮತ್ತು ನೀವೇನಾದರೂ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅಂದರೆ ಜಾತಿ ಪ್ರಮಾಣ ಪತ್ರಕ್ಕೆ ಅಪ್ಲೈ ಮಾಡ್ತಾ ಇದ್ದರೆ ನೀವು ಕಡ್ಡಾಯವಾಗಿ ಟಿ ಸಿ ಅಥವಾ ಶಾಲಾ ದಾಖಲಾತಿಯನ್ನು ಸಹ ಅಪ್ಲೋಡ್ ಮಾಡಬೇಕಾಗಿರುತ್ತೆ.
ಇಲ್ಲಿ ದಾಖಲೆಗಳಲ್ಲಿ ಸ್ಟಾರ್ ಮಾರ್ಕ್ ಏನೇನಿದೆ ಆ ಒಂದು ಸ್ಟಾರ್ ಮಾರ್ಕ್ ಇರುವ ಎಲ್ಲ ದಾಖಲೆಗಳು ಸಹ ಕಡ್ಡಾಯ ಆಗಿರುತ್ತೆ. ನೆಕ್ಸ್ಟು ಎಲ್ಲ ಒಂದು ದಾಖಲೆಗಳು ಸಹ ಪಿ ಡಿ ಎಫ್ ಅಲ್ಲೇ ಇರಬೇಕಾಗುತ್ತೆ. ಆ ಪಿ ಡಿ ಎಫ್ ಸಹ ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು. ನೆಕ್ಸ್ಟು ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೇ ಕನ್ನಡ ಬೇಕಾ ಅಥವಾ ಇಂಗ್ಲೀಷ್ ಬೇಕಾ ಅಂತ ಸೆಲೆಕ್ಟ್ ಮಾಡೋದಕ್ಕೆ ಆಪ್ಷನ್ ಇರುತ್ತೆ.
ನೆಕ್ಸ್ಟು ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಫೋಟೋನೂ ಸಹ ಬೇಕಾಗಿರುತ್ತೆ. ಆ ಒಂದು ಫೋಟೋ ಪಿ ಎನ್ ಜಿ ಅಥವಾ ಜೆ ಪಿ ಜಿ ಫೈಲ್ ಆಗಿರಬೇಕು. ಈ ಒಂದು ಫೋಟೋದ ಗಾತ್ರ ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕು. ಮತ್ತು ಇದರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟ್ ಎಲ್ಲದಕ್ಕೂ ಸಹ ಒಂದೇ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ. ಅದೇ ಕ್ಯಾಸ್ಟ್ ಸರ್ಟಿಫಿಕೇಟಿಗೆ ಮಾತ್ರ ಒಂದು ಎಕ್ಸ್ಟ್ರಾ ಫೋಟೋವನ್ನು ಮತ್ತು ಶಾಲಾ ದಾಖಲಾತಿ ಎರಡೂ ಸಹ ಎಕ್ಸ್ಟ್ರಾ ಬೇಕಾಗುತ್ತೆ.
ಇನ್ನು ಉಳಿದಂತಹ ದಾಖಲೆಗಳು ಎಲ್ಲನೂ ಸಹ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಒಂದೇ ಆಗಿರುತ್ತೆ. ವಿಳಾಸದ ಪುರಾವೆ ಆಗಿರ್ಬೋದು, ಗುರುತಿನ ಚೀಟಿ ಆಗಿರ್ಬೋದು ಮತ್ತು ಸ್ವಯಂ ದೃಢೀಕರಣ ಪತ್ರ ಆಗಿರ್ಬೋದು. ಈ ಮೂರೂ ಸಹ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಸೇಮೇ ಆಗಿರುತ್ತೆ ಡಾಕ್ಯುಮೆಂಟ್ಸು. ಮತ್ತು ಇಲ್ಲಿ ನೀವು ಗುರುತಿನ ಚೀಟಿ, ವಿಳಾಸದ ಪುರಾವೆ ಎರಡು ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಹತ್ರ ರೇಷನ್ ಕಾರ್ಡು ಅಥವಾ ವೋಟರ್ I D ಇದೆ ಅಂತ ಅಂದರೆ ಗುರುತಿನ ಚೀಟಿಗೆ ನೀವು ಅಪ್ಲೋಡ್ ಮಾಡ್ಬೋದು. ಅಥವಾ ration card, voter I D ಇಲ್ಲ ಅಂತಂದರೆ ನೀವು ಆಧಾರ್ ಕಾರ್ಡನ್ನೇ ಗುರುತಿನ ಚೀಟಿ ಮತ್ತು ವಿಳಾಸದ ಪುರಾವೆ ಎರಡಕ್ಕೂ ಸಹ ಆಧಾರ್ ಕಾರ್ಡನ್ನೇ ಅಪ್ಲೋಡ್ ಮಾಡ್ಬೋದು. ನೆಕ್ಸ್ಟು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಮುಖ್ಯವಾಗಿ ಬೇಕಿರುವ ದಾಖಲೆ ಅಂದರೆ ಸ್ವಯಂ ದೃಢೀಕರಣ ಪತ್ರ ಅಥವಾ swayam goshane patra. ಈ swayam goshane patra ಅಂದರೆ ಏನು, ಈ ಸ್ವಯಂ ಘೋಷಣಾ ಪತ್ರ ಎಲ್ಲಿ ಸಿಗುತ್ತೆ, ಇದನ್ನು ಯಾವ ರೀತಿ ಬರೀಬೇಕು ಅಂತ ನಾನೀಗ ತಿಳಿಸ್ತಾ ಹೋಗ್ತೀನಿ. ಈ ಸ್ವಯಂ ದೃಢೀಕರಣ ಪತ್ರವನ್ನು ನೀವು ಸೈಬರಲ್ಲೂ ಕೇಳಿದ್ರೂ ಸಹ ನಿಮಗೆ ಕೊಡ್ತಾರೆ, ಮತ್ತು ನೀವು ಸಹ ಬರೆದು ನೀವೇ ಅಪ್ಲೋಡ್ ಮಾಡ್ಬೋದು.
ಇಲ್ಲಿ ಎಕ್ಸಾಂಪಲನ್ನು ನಾನು ತಿಳಿಸಿದ್ದೀನಿ. ಈ ರೀತಿನಾದರೂ ಬರಿಬೋದು ಅಥವಾ ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿನಾದರೂ ಬರಿಬೇಕು. ಆದರೆ ಇದರಲ್ಲಿ ಮೇನ್ ಪಾಯಿಂಟ್ ಏನೆಲ್ಲ ಇರಬೇಕು ಅಂತ ನೋಡ್ತಾ ಹೋಗೋಣ. ನಿಮ್ಮ ನೇಮ್ ಇರಬೇಕು, ಹಾಗೆ ವೈಫ್ ಆಫ್ ಅಥವಾ ಸನ್ ಆಫ್ ಡಾಟರ್ ಆಫ್ ಅನ್ನೋದು ನೀವು ಮೆನ್ಷನ್ ಮಾಡಿರಬೇಕು. ಇದಾದಮೇಲೆ ನಿಮ್ಮ ಅಡ್ರೆಸ್ಸು ಕರೆಕ್ಟಾಗಿ ಹಾಕಿರಬೇಕು. ಇಲ್ಲಿ ಏನು ಅಡ್ರೆಸ್ ಕೊಡ್ತೀರೋ ಆ ಒಂದು ಅಡ್ರೆಸ್ಸನ್ನೇ ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬೇಕಾದ್ರೂ ಕೊಡಬೇಕಾಗಿರುತ್ತೆ, ನೀವು ಫಿಲ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಕ್ಯಾಟಗರಿ ಯಾವ್ದು ಬರುತ್ತೆ ಅನ್ನೋದನ್ನು ನೀವಿಲ್ಲಿ ಬರಿಬೇಕು. ಇದಾದಮೇಲೆ ಅದರಲ್ಲಿ ಸಬ್ ಕ್ಯಾಸ್ಟ್ ಯಾವ್ದು ಬರುತ್ತೆ ಅನ್ನೋದನ್ನು ಸಹ ನೀವು ಮೆನ್ಷನ್ ಮಾಡಬೇಕು. ಇದಾದಮೇಲೆ ನೆಕ್ಸ್ಟು ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಎಷ್ಟಿದೆ ಅನ್ನೋದನ್ನು ನೀವು ಇಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು. ಮೂರನೇದಾಗಿ ನೀವು ಯಾವ ಉದ್ದೇಶಕ್ಕಾಗಿ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟನ್ನು ಪಡ್ಕೋತಾ ಇದ್ದೀರಾ ಮತ್ತು ಯಾವ ಉದ್ದೇಶಕ್ಕಾಗಿ ಅಪ್ಲೈ ಮಾಡ್ತಾ ಇದ್ದೀರಾ, ಉದ್ಯೋಗಕ್ಕಾಗಿನಾ ಅಥವಾ ವಿದ್ಯಾಭ್ಯಾಸಕ್ಕಾಗಿನಾ ಅಂತ ನೀವು ಕರೆಕ್ಟಾಗಿ ಉದ್ದೇಶವನ್ನು ಇಲ್ಲಿ ತಿಳಿಸ್ಬೇಕಾಗಿರುತ್ತೆ. ಇಷ್ಟು ಅಂಶಗಳು ಈ ಒಂದು ಸ್ವಯಂ ದೃಢೀಕರಣ ಪತ್ರದಲ್ಲಿ ಇರಬೇಕಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.